ನಮ್ಮ ತಂದೆಯರು ಏನು ಹೇಳಿ ಅದೇ ಮಾಡು, ಶಿಲಾಮಂಟಪ ಮಾಡಿಬಿಡು ಅಂದ್ರೆ ಅದಕ್ಕೆ ಸಾವಿಲ್ಲ, ಉಳಿತೈತಿ, ಅದಕ್ಕೆ ಇದನ್ನೆಲ್ಲ ತೆಗಿಸ್ಬಿಡು ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಆಗ ಆವಾಗ ತೆಗಿಸ್ಬಿಟ್ರು, ಆರ್ ಸಿ ಸಿ ಎಲ್ಲ ತೆಗಿಸಿ ಮತ್ತು ಪಿಲ್ಲರ್ ಹಾಕ್ಸಿ ಕಂಬ ಮಾಡಿ ಇದನ್ನ ಕಲ್ಲಿಂದ ಮಾಡಿ ಆಮೇಲೆ ಮ್ಯಾಲೆ ಏನು ಮಾಡ್ಬೇಕಂತ ಹೊಸ ಉದ್ಯೋಗ ಇತ್ತು, ಅದಕ್ಕೆ ಮೇಲೆ ಶಿವಲಿಂಗ ಮಾಡೋಂಥ ಒಂದು ತಲೆಯಾಗ ಬಂತು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಶಿವಲಿಂಗದ ಕಡೆ ಹೋಗೋಣ ನಾವು, ಬರ್ರಿ ನೋಡೋಣ ಬರ್ರಿ.
ನೋಡೋಣ್ರಿ ಅಜ್ಜರ, ಅಲ್ಲಿ ಹೋಗೋಣ್ರಿ.
ಹಾಂ ಬರ್ರಿ, ಮೇಲೆ ಹೋಗೋಣ ಬರ್ರಿ. ಶಿವಲಿಂಗ ನೋಡೋಕೆ ನೋಡಿ
ಹ್ಮ್ ಬರ್ರಿ.
ಬರ್ರಿ. ನಾವೇನು ಅನ್ಕಂದ್ವಿ ಅನ್ಕನ್ಲಾರ್ದ ಆಗೈತ್ರಿ ಅದು.
ಹ್ಮ್ ಹ್ಮ್ ಹ್ಮ್
ನಾವು ಈ ಪ್ರಮಾಣದಾಗ ಮಾಡ್ತೀವಿ ಅಂತ ನಮ್ಗೆ ಪ್ರಜ್ಞೆ ಇದ್ದಿಲ್ಲ. ಅದು ಹೆಂಗಾಯ್ತು ನಮ್ಗೆ ಆಶ್ಚರ್ಯ ಆಗೈತೆ. ನಾವು ಬರೀ ರೊಕ್ಕ ಗಳಿಸಂಬಂದಿದ್ವಿ, ಇಂಥ ಕೆಲಸ ಅದ್ದಿಲ್ಲ.
ಹ್ಮ್ ಹ್ಮ್
ನಮ್ಮ ಅಜ್ಜಾರು ಎಲ್ಲರೂ ತಿರುಗಿಸ್ಬಿಟ್ರೆ ಪೂರಾ ಭಾವನೆ ಬದಲಿ ಮಾಡಿಬಿಟ್ರು.
ಮಠ
ಬಸವಂತ ಶಿವಯೋಗಿಗಳಂತ ಶರಣರವರು.
ಹ್ಞೂ ರೀ ಅಜ್ಜರ.
ಈ ಶರಣರ ಗದ್ದಿಗೆ ಇಲ್ಲಿ ಐತಿ.
ಹ್ಞೂ ರೀ.
ಆ ಗದ್ದಿಗೆ ಮಹಿಮೆಯಿಂದ ಎಲ್ಲ ನಡೆದೈತಿ.
ಹ್ಞೂ ಹ್ಞೂ
ಆ ಬಸವಂತ ಶಿವಯೋಗಿಗಳಂತ ಬಾಲ ಬ್ರಹ್ಮಚಾರಿಗಳವರು.
ಹ್ಞೂ ಹ್ಞೂ
ಆಗಲೇ ನೂರಾರು ವರ್ಷದಿಂದನೇ ಗದ್ದಿಗೆ ಐತಿ ಇಲ್ಲಿ.
ಹ್ಞೂ ಹ್ಞೂ
ಆ ಗದ್ದಿಗೆ ಈಗ ಅದನ್ನ ಹೂ ಇದನ್ನು ಊರ್ಜಿತಾವಸ್ಥೆ ಬಂದು ಅದನ್ನ ಇದನ್ನ ಕೆಲಸ ಮಾಡೀವಿ.
ಇದೆಲ್ಲ ನಿಮ್ಮ ಕೈ ಮೇಲೆ ಆಗಿರೋದು?
ಹೌದು, ನಮ್ಮ ಕೈ ಮೇಲೆ ಆಗೈತಿ.
ಸ್ವಲ್ಪ ನಿಮ್ಮ ಬಗ್ಗೆ ಪರಿಚಯ ಮಾಡಿಕೊಡ್ರಿ ಈಗ ನಮ್ಮ ವೀಕ್ಷಕರಿಗೆ.
ನಮ್ಮ ಪರಿಚಯ ಅಂದ್ರೆ ನಾವು ಈ ಮಠದ ಮೂಲ ಮೂಲ ಪುರುಷರು ಬಸವಂತಯ್ಯನವ್ರು ಅಂತ ಇದ್ದರು ನಮ್ಮ ತಂದೆಯವರು.
ಹ್ಞೂ ರೀ.
ಅವ್ರ ಮಕ್ಕಳು ನಾವು.
ಹ್ಞೂ
ನಮ್ಮ ತಂದೆಯವರು ವಿಶೇಷವಾಗಿ ನೇತ್ರ ತಜ್ಞರವರು, ಕಣ್ಣಿನ ಡಾಕ್ಟ್ರವರು.
ಹೌದನ್ರಿ?
ಹಾಂ, ಆಮೇಲೆ ಅವರು ಸ್ವತಂತ್ರ ಹೋರಾಟಗಾರರು ಐತಿ.
ಹಾಂ ಹಾಂ
ಆಮೇಲೆ ಅವರು ಪ್ರ ಇದು I specialist, ನೇತ್ರ ತಜ್ಞರು.
ಹಾಂ ಹಾಂ
ಅವ್ರಿಗೆ ರಾಷ್ಟ್ರ ಪ್ರಶಸ್ತಿ ಆಗೈತಿ ಒಂದನೇದು.
ಹ್ಞೂ
ಆಮೇಲೆ ಸ್ವತಂತ್ರ ಯೋಧರ ಅದು ಪೆನ್ಷನ್ನನ್ನು ಬರ್ತೈತೆ ಎರಡನೇದು.
ಹ್ಞೂ ಹ್ಞೂ
ಹೀಗಾಗಿ ಅವರು ಆಮೇಲೆ ಧಾರ್ಮಿಕ ಕಾರ್ಯದೊಳಗೆ ಎಲ್ಲ ತೊಡಗಿಸ್ಕೊಂಡು ತಮ್ಮ ಜೀವನನ ಅದಕ್ಕೆ ಮುಡುಪಾಗಿಟ್ಟರು ಜನಸಾಮಾನ್ಯಗೆ.
ಹ್ಞೂ ಹ್ಞೂ
ಅವ್ರ ಕೈಯೊಳಗೆ ಲಕ್ಷಾಂತರ ಮಂದಿಗೆ ಉಚಿತವಾಗಿ ಕಣ್ಣು ಕೊಟ್ರು ಆಗಿನ ಕಾಲದಾಗ, ಲಕ್ಷಾಂತರ ಮಂದಿಗೆ.
ಹ್ಞೂ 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 ಹ್ಞೂ
ಆಮೇಲೆ ಲಕ್ಷಾಂತರ ಮಂದಿ ಉಚಿತವಾಗಿ ಮಾಡ್ಯಾರ ಆಗಿನ ಕಾಲದಾಗ ಅಂತ.
ಹ್ಞೂ ಹ್ಞೂ ಅಜ್ಜರ, ಈಗ ಇಲ್ಲಿ ಕೆಳಗಡೆ ಗುಡಿಗ ಗುಡಿಯಲ್ಲಿರೋ ಗಳನ್ನ ನೋಡ್ತೀವಲ್ಲ, ಇವರೆಲ್ಲ ಯಾರ್ಯಾರು ಅವರು?
ನೋಡ್ತೀವಲ್ಲ, ಈಗ ಈ ಕಡೆ ಒಂದನೇ ಗತಿಗಿರೋದು ಶರಣರು ಬಸವಂತ ಶಿವಗಳಂತ ಈ ಮಠದ ಮೂಲ ಪುರುಷರವರು, ಬ್ರಹ್ಮಚಾರಿಗಳು.
ಹ್ಞೂ ರೀ ಅಜ್ಜ. ಬ್ರಹ್ಮಚಾರಿಗಳು.
ಹಾಂ, ಅವರು ಗದ್ದಿಗೆ ಈ ಕಡೆ ಒಂದನೇದ್ರೆ.
ಹಾಂ, ಅವ್ರನ್ನ ನೀವು ನೋಡಿರೇನ್ರಿ ಸರ?
ಆಮೇಲೆ ಇಲ್ಲ, ನಾವು ನೋಡಿಲ್ಲ.
ಹಾಂ ಹಾಂ
ನಮ್ಮ ತಂದೆಯರು ಅವ್ರ ಆಶೀರ್ವಾದ ಹುಟ್ಟ್ಯಾರಂತ್ರಿ.
ಹಾಂ ಹಾಂ.
ಅಂದ್ರೆ ನಮ್ಮ ಹೆಸರು ವೀರಬಸಯ್ಯ.
ವೀರಬಸಯ್ಯ.
ಹಾಂ, ಈ ಮಠದ ನಮ್ಮ ತಂದೆಯರ ತಂದೆ, ನಮ್ಮ ಅಜ್ಜನ ಹೆಸರು ವೀರಬಸಯ್ಯ.
ಹ್ಞೂ, ಅವ್ರದ್ದು ಮೂರ್ತಿ ಪ್ರತಿಷ್ಠಾಪನೆ ಮಾಡಿರೇನ್ರಿ?
ಇಲ್ಲ, ಅವ್ರದ್ದು ಮಾಡಿಲ್ಲ.
ಇಲ್ಲ, ಅವ್ರದ್ದು ಮಾಡಿಲ್ಲ.
ನಮ್ಮ ಅಜ್ಜರ ಹೆಸರು ವೀರಬಸಯ್ಯ.
ಹ್ಞೂ ರೀ.
ಆಗಿನ ಕಾಲದೊಳಗೆ ಆ ಬಸವಂತ ಶಿವಗಳು ಬ್ರಹ್ಮಚಾರಿಗಳಂದ್ರೆ ಲೋಕ ಸಂಚಾರ ಮಾಡ್ಕೊಂತ ಅವ್ರಿಗೆ ಮೂಲ ಗದಗ, ಗದಗ ಹತ್ರ ಬೆಟಗೇರಿ ಅಂತ ಐತಲ್ಲ, ನಮ್ಮ ಸಂಬಂಧಿಕರು ಅಲ್ಲಿ ಅದಾರ.
ಹ್ಞೂ ರೀ ಸರ್. ಹ್ಞೂ ಹ್ಞೂ
ಆ ಮಠದ ಮಠದಿಂದ ಅವ್ರು ಲೋಕ ಸಂಚಾರ ಮಾಡ್ಕೊಂತ ಬಂದು ಬಂದು ಇಲ್ಲಿಗೆ ನೆಲೆ ಮಾಡಿದರು.
ಹ್ಞೂ ಹ್ಞೂ. ಈ ಊರಿಗೆ.
ಈ ಈ ಊರಿಗೆ, ಈ ಮಠಕ್ಕೆ ಅಂದ್ರೆ ಅವ್ರು ಲೋಕ ಸಂಚಾರ ಮಾಡ್ಕೊಂತನೇ ಬಂದಾರೆ ರೀ.
ಹ್ಞೂ ಹ್ಞೂ ಹ್ಞೂ
ಬದಾಮಿ, ಚೊಳಚಗುಡ್ಡ ಹೀಗೆಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಪವಾಡ ಮಾಡ್ಕೊಂತ ಬಂದು ಈ ಗುಡದೂರು ಏನು ಪ ಶರಣರು ಅದಾರ, ಬಸ ಬಸವ ದೊಡ್ಡ ಬಸವಾರ್ಯರು, ಅವರು ಗುರುಗಳು, ಇವರು ಬಸವಂತ ಶಿವಗಳು.
ಹ್ಞೂ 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 ಹ್ಞೂ.
ಏನು ರೀ?
ಅಜ್ಜಾರ್ ಅವ್ರು ಪವಾಡ ಮಾಡಿದ್ರು ಅಂತ ಹೇಳಿದ್ರಲ್ಲ, ಒಂದು ವಿಶೇಷ ಏನಾರು ಹೇಳ್ತೀರೇನ್ರಿ ಪವಾಡದ ಬಗ್ಗೆ?
ಹಾಂ, ಪವಾಡ ಅಂದ್ರೆ ಅದಕ್ಕೆ ನೂರಾರು ಪವಾಡಗಳು ಅದಾವ ಅವ್ರಿಗೆ.
ಹ್ಞೂ
ಆದರೆ ನಿಮಗೆ ಹೇಳ್ಬೇಕಂದ್ರೆ ಅದಾವೆ ಕೆಲವೊಂದು ಹೇಳ್ತೀನಿ.
ಹ್ಞೂ
ಆಮೇಲೆ ಈ ಮಠಕ್ಕೆ ಬಂದ ತ ಬಂದ ಬಂದ ಟೈಮಿನೊಳಗೆ ಈ ಮಠದ ಒಬ್ಬರು ಮೂಲ ಪುರುಷರು ಶಾವಂತರಮ್ಮ ಅಂತ ಇದ್ದರು.
ಹ್ಞೂ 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 ಹ್ಞೂ
ಅವರು ಬಾಲ ಬ್ರಹ್ಮಚಾರಿಗಳು, ಶಾವಂತರಮ್ಮ ಅಂತ ಅವ್ರ ಹೆಸರು.
ಹ್ಞೂ ಹ್ಞೂ.
ಅವರು ಹನ್ನೆರಡು ವರ್ಷ ಬೇವಿನ ರಸ ಕುಡಿತಿದ್ರಂತೆ.
ಬೇವಿನ ರಸ ಕುಡಿತು,
ಊಟ ಇಲ್ಲ ಏನಿಲ್ಲ, ಬರೀ ಬೇವಿನ ರಸ.
ಬರೀ ಬೇವಿನ ರಸ.
ಬೇವಿನ ರಸದ ಮೇಲೆ ಹನ್ನೆರಡು ವರ್ಷ ನಡೆದೈತೆ ಅದು. ಅದು ಯಾವ ಕಾರ್ಯಕ್ಕೆ ಮಾಡಿದ್ರೋ ಗೊತ್ತಿಲ್ಲ ನಮ್ಗೆ.
ಹ್ಞೂ ರೀ ಸರ್.
ಹನ್ನೆರಡು ವರ್ಷ ಬೇ ಬೇವಿನ ರಸ ಕುಡ್ದ ಜೀವನ ನಡೆಸ್ಯಾರ ಅವರು.
ಹ್ಞೂ ಹ್ಞೂ
ಆ ಟೈಮ್ನಾಗ ಶರಣರು ಇಲ್ಲಿಗೆ ಬಂದರು.
ಹ್ಞೂ ಹ್ಞೂ
ಯಾರು? ಬಸವಂತ ಶಿವಗಳು ಈ ಮಠಕ್ಕೆ. ಆ ಮಠಕ್ಕೆ ಈ ಮಠಕ್ಕೆ ಬಂದರು ಅವರು, ಲೋಕ ಸಂಚಾರ ಮಾಡ್ಕೊಂತ ಬಂದರು.
ಹ್ಞೂ ರೀ.
ಬಂದ ಟೈಮಿನೊಳಗೆ ಇವ್ರು ಶಾವಂತರಮ್ಮನವ್ರು ಇದ್ದರು ಈ ಮಠದೊಳಗೆ.
ಹ್ಞೂ
ಅವ್ರಿಗೆ ಬಾಲ್ಯ ವಿವಾಹ ಆಗ್ತಿದ್ವು ಆಗಿನ ಕಾಲದೊಳಗೆ.
ಹ್ಞೂ ಹ್ಞೂ.
ಬಾಲ್ಯ ವಿವಾಹ ಆತದ ಏನೋ ಅಕಸ್ಮಾತ್ ಆಗಿನ ಕಾಲದಾಗ ಕಾಲರ ಪ್ಲೇಗ್ ಅಂತ ಬರ್ತತ್ತಲ್ಲ, ಆ ವಿಚಾರದೊಳಗೆ ಅವ್ರ ಗಂಡ ತೀರ್ಕೊಂಡ್ಬಿಟ್ರು.
ಹ್ಞೂ ರೀ ಸರ್. ಓ
ಅಂದ್ರೆ ಗಂಡ ಹೆಂಡತಿ ಸಂಪರ್ಕ ಇಲ್ಲ, ತೊಟ್ಲಕ್ಕೆ ಮದುವೆ ಮಾಡ್ತಿದ್ರು ಅವಾಗ.
ಹ್ಞೂ ರೀ ಸರ್, ಹೌದು. ಹಾಂ ಹಾಂ ಹಾಂ.
ಹಾಂ, ಅವಾಗ ಹಾಗಾಗಿ ಅವ್ರು ತೀರ್ಕೊಂಡ ಮೇಲೆ ಹೊಳ್ಳಿ ಮರು ವಿವಾಹ ಆಗಲಿಲ್ಲ ಅವರು ಶಾವಂತರಮ್ಮನವ್ರು.
ಹ್ಞೂ
ಅವರು ಒಂದು ನಮೂನಿ ಶರಣರ ಲೆಕ್ಕದಾಗ ತಮ್ಮ ಜೀವನ ನಡ್ಸ್ಕೊಂತ ಬಂದುಬಿಟ್ರು.
ಹ್ಞೂ ಹ್ಞೂ.
ಬಂದ ಮೇಲೆ ಈ ಮಠದ ನೋಡ್ಕೊಂಡು ಹೋಗಿ ಮುಂದೆ ದಾರಿ ಬೇಕಲ್ಲ ಅವ್ರಿಗೆ, ಮದುವೆ ಇಲ್ಲ ಮತ್ತು ಮುಂದೆ ಈ ಮಠಕ್ಕೆ ನೋಡ್ಕೊಂಡು ಹೋಗೋರು ಯಾರು ಇಲ್ದಂಗೆ ಆತಲ್ಲ.
ಹ್ಞೂ ರೀ ಸರ್. ಹ್ಞೂ
ಆವಾಗ ನನ್ನ ಹೆಸ್ರೇನು ವೀರಬಸಯ್ಯ ಅಂತ ಐತಲ್ಲ, ನಮ್ಮ ಅಜ್ಜರನ್ನ ಕರ್ಕೊಂಡು ಬಂದರು.
ಹ್ಞೂ ರೀ ಸರ್.
ಅಂದ್ರೆ ಈ ಶಾವಂತರಮ್ಮನವ್ರ ತಂಗಿ ಮಗ ಅವರು, ಅಲ್ಲಿ ಇದ್ರ ಗದಗಿನ ಕಡೆ ಎಲ್ಲಾರು ಅವರು.
ಹ್ಞೂ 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 ಹ್ಞೂ
ಅವ್ರನ್ನ ಈ ಮಠಕ್ಕೆ ಕರ್ಕೊಂಬಂದರು ವೀರಬಸಯ್ಯ ಅನ್ನೋರ್ನ.
ಹ್ಞೂ ಹ್ಞೂ
ಆಮೇಲೆ ಅವ್ರನ್ನ ಕರ್ಕೊಂಡು ಬಂದು ಅವ್ರಿಗೆ ಮದುವೆ ಮಾಡಿ ಮುಂದಿನ ಸಂತಾನ ನಡೆಸ್ಬೇಕಂತೇಳಿ ಮಾಡಿದ್ರಲ್ಲ, ಅವ್ರಿಗೆ ಹೆಣ್ಣು ಮಕ್ಕಳಾದ್ರು, ಬರೀ ಗಂಡ್ಸು ಮಕ್ಳು ಆಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಆ ಟೈಮ್ನಾಗ ಬಸವಂತ ಶಿವಳು ಇಲ್ಲಿ ಮಠಕ್ಕೆ ಬಂದ್ರಲ್ಲ, ಅವಾಗ ಅವ್ರು ಕೇಳ್ಕೊಂಡ್ರು, ಯಾರು ನಮ್ಮ ಅಜ್ಜಾರು, ಹಿಂಗೆ ನಮ್ಮ ಗಂಡು ಸಂತಾನ ಇಲ್ಲ, ಏನು ಮಾಡಿ ದಯಮಾಡ್ಸ.
ಹ್ಞೂ ಹ್ಞೂ.
ಈಗ ನಾವು ಶಿವಲಿಂಗದಾಗ ಒಳಗೆ ಹೋಗೋಣ್ರಿ.
ಒಳಗ ಹೋಗ್ಬೋದನ್ರಿ ಅಜ್ಜರ?
ಹ್ಞೂ, ಒಳಗೆ ಹೋಗಿ ದಾರಿ ಐತಿ, ಒಳಗೆ ಹೋಗ್ಬೋದು.
ಒಳಗಡೆಗೆ?
ಎಲ್ಲರಿಗೆ ಪ್ರವೇಶಕ್ಕೆ ಯಾವಾಗಲೂ ಐತಿ, ಯಾವಾಗಲೂ ದಾರಿ ಐತಿ.
ಹಾ ಹಾ ಪ್ರಿಯ ವೀಕ್ಷಕರೇ, ಸದ್ಭಾವನಾ ಲಿಂಗುವಿನ ಒಳಗಡೆ ಹೋಗೋಣ, ಪರಮಾತ್ಮನ ದರ್ಶನವನ್ನು ಮಾಡ್ಕೊಂಡು ಬರೋಣ, ಜ್ಯೋತಿರ್ಲಿಂಗನ ದರ್ಶನವನ್ನು ಕೂಡ ಮಾಡ್ಕೊಂಡ್ ಬರೋಣ.
ಜ್ಯೋತಿರ್ಲಿಂಗ.
ಅದ್ಭುತವಾಗಿದೆ ಅಂತ ಹೇಳ್ತಾರೆ ಅಜ್ಜರು.
ಹೌದು,
ಅವರ ಸಮ್ಮುಖೇನ, ಅವರ ಸಾನ್ನಿಧ್ಯದಲ್ಲಿ ನಾವು ಲಿಂಗಗಳ ದರ್ಶನವನ್ನು ಮಾಡ್ಕೊಂಡು ಬರೋಣ. ಬನ್ನಿ ವೀಕ್ಷಕರೇ, ಬನ್ನಿ ಅಜ್ಜರ ಹೋಗೋಣ.
ಅದ್ರ ಜೊತೆ ನಮ್ಮ ಶರಣಪ್ಪನ ಹೆಸರು ಸೇರಿಸ್ರಿ, ಮಠದ ಭಕ್ತರು.
ಅದ್ರ ಜೊತೆಗೆ ನಮ್ಮ ಈಗ ಸದ್ಯಕ್ಕೆ ಕ್ಯಾಮ್ರಾಮನ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ, ಮಠದ ಭಕ್ತರು ಕೂಡ ಅವರು, ಶರಣಪ್ಪ ಏಳುಗುಡ್ರವರು ಕೂಡ ನಮ್ಮ ಜೊತೆಗಿದ್ದಾರೆ.
ಹ್ಞೂ,
ಅವ್ರಿಗೂ ಕೂಡ ಸ್ವಾಗತ.
ಪ್ರಿಯ ವೀಕ್ಷಕರೇ, ಇವತ್ತು ನಮ್ಮ ಸ್ವಂತ ಗ್ರಾಮವಾದ ತಾಳಕೇರಿ ಗ್ರಾಮಕ್ಕೆ ಲೈಫ್ ಬುಕ್ ಯೂಟ್ಯೂಬ್ ಚಾನೆಲ್ ಅವರು ಈ ಒಂದು ನಮ್ಮ ತಾಳಕೇರಿ ಗ್ರಾಮ ಅಂದ್ರೆ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ತಾಳಕೇರಿ ಗ್ರಾಮದಲ್ಲಿ ವಿಶೇಷವಾಗಿ ಆ, ನಮ್ಮ ಮಠದ ಆ, ಸ್ವಾಮಿಗಳು ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಸದ್ಭಾವನಾ ಲಿಂಗವನ್ನ ನಿಮ್ಮೆಲ್ಲರಿಗೂ ವೀಕ್ಷಣೆ ಮಾಡಿಸ್ಲಿಕ್ಕೆ ನಮ್ಮ ವೀರಬಸಯ್ಯ ಅಜ್ಜರ ಜೊತೆ ಇದ್ದಾರೆ. ಅವ್ರ ಜೊತೆ ನಾವು ಒಳಗಡೆ ಹೋಗಿ ಮತ್ತು ಮೇಲಿಂದ ಕೆಳಗಿಂದು ಎಲ್ಲ ಹೊರಗಿಂದು ಸೊ ಪ್ರತಿಯೊಂದು ಲಿಂಗಗಳ ಜೊತೆಗೆ ಬಹಾರ್ linga, ಆಮೇಲೆ ನೂರ ಸುತ್ತಮುತ್ತಲು ಇರ್ತಕ್ಕಂಥ ನೂರ ಎಂಟು ಲಿಂಗಗಳನ್ನ, ಈ ಅದ್ಭುತವಾಗಿರ್ತಕ್ಕಂಥ ಸದ್ಭಾವನಾ ಲಿಂಗವನ್ನ ಆ, ಮಾನ್ಯ ನಮ್ಮ ಆ, ವೀಕ್ಷಕರಿಗೆ ಪರಿಚಯ ಮಾಡಿಸಲು ಆಗಮಿಸಿದ್ದಾರೆ. ನೀವೆಲ್ಲರೂ ಈ ಒಂದು ಆ, ಶಿವಲಿಂಗವನ್ನ ಮತ್ತು ಈ ಒಂದು ಮಠವನ್ನ ಪರಿಚಯ ಮಾಡಿಕೊಂಡು ತಾವೆಲ್ಲರ ಪುನೀತರಾಗಬೇಕಂತೇಳಿ ನಾವು ವಿನಂತಿಸ್ಕೊಳ್ತಾ, ಈಗ ನಾವೆಲ್ಲರೂ ಆ, ವೀರಬಸಯ್ಯ ಮಹಾಸ್ವಾಮಿಗಳ ಒಡಗೂಡಿ ನಾವು ಒಳಗಡೆ ಹೋಗಿ ಈ ಒಂದು ದೇವಸ್ಥಾನವನ್ನ ಪರಿಚಯವನ್ನು ಮಾಡಿಸಿಕೊಡಲು ಮಾನ್ಯ ಸ್ವಾಮೀಜಿಯವರು ಆಗಮಿಸಬೇಕಂತೇಳಿ ಅವರಲ್ಲಿ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ.
ಒಳ್ಳೇದಾಗಲಿ, ಬರ್ರಿ ಒಳಗಡೆ ಹೋಗೋಣ.
ಬನ್ನಿ, ನಮ್ಮ ಪ್ರೀತಿಯ ವೀಕ್ಷಕರಿಗೂ ಕೂಡ ಕೂಡ ಸ್ವಾಗತ. ಅವ್ರ ಮುಖೇನ ನಾನು ಜ್ಯೋತಿರ್ಲಿಂಗದ ದರ್ಶನವನ್ನು ಮಾಡಿಸೋಣ.
ಬರ್ರಿ. ಸದ್ಭಾವನಾ linga ಅಂತ ಅದಕ್ಕೆ ಹೆಸರಿಟ್ಟಿವ್ರಿ.
ಇದು ರೀ ಅಜ್ಜರ,
ದೊಡ್ಡ ಅರವತ್ತೈದು ಫೂಟ್ ಏನು ಶಿವಲಿಂಗ ಐತಿ, ಅರವತ್ತೈದು ಫೂಟು.
ಎಷ್ಟು ಫೂಟ್ ಐತ್ರಿ ಇದು? ಅರವತ್ತೈದು ಫೂಟು.
ಅರವತ್ತೈದು ಯಾಕೆ ಮಾಡೀವಿ ಅಂದ್ರೆ, ಹಿಂದಕ್ಕೆ ಅರವತ್ತ್ಮೂರು ಪುರಾತನರಂತ ಶರಣರಿದ್ದರು.
ಹ್ಮ್ ಹ್ಮ್ ಹ್ಮ್
ಅರವತ್ತ್ಮೂರು ಪುರಾತನರು ಅವರು. ಅರವತ್ತ್ಮೂರು ಪ್ಲಸ್ ನಮ್ಗೆ ಎರಡು ಕೆಳಗೆ ಗದಿಗೆ ಇಬ್ಬರು ಶರಣರದಾರ.
ಹ್ಮ್
ಅರವತ್ತ್ಮೂರು ಪ್ಲಸ್ ಇವರಿಬ್ಬರು, ಅದಕ್ಕೆ ಅರವತ್ತೈದು ಫೂಟ್ ಶಿವಲಿಂಗ ಮಾಡೀವಿ ಏನು ರೀ.
ಹ್ಞೂ ರೀ. ಹ್ಮ್
ಅದ್ರೊಳಗೆ ಅರವತ್ತೈದು ಫೂಟ್ನೊಳಗೆ ಒಳಗಡೆ
ಒಳಗಡೆ ಪ್ರವೇಶ ಮಾಡ್ಲಿಕ್ಕಂತ ಒಂದು ಈ ದ್ವಾರವನ್ನ ಇದನ್ನ ಬಹಳ ಕಿರಿದು ಮಾಡಿರಲ್ಲ, ಸಣ್ಣದು ಮಾಡಿರಿ.
ಹಾಂ ಇಲ್ಲ, ತಲೆಬಾಗಿ ಹೋಗ್ಬೇಕಂತ ಮಾಡ್ಯಾರ ರೀ.
ತಲೆಬಾಗಿ ಹೋಗ್ಬೇಕನ್ನೋದು ಯಾವುದೇ ದೇವಸ್ಥಾನದ ಒಳಗೆ ಹೋಗ್ಲಿ ತಲೆಬಾಗಿ ಹೋಗ್ಬೇಕು.
ತಲೆಬಾಗಿ ಹೋಗ್ಬೇಕು, ಒಳಗಡೆ ಏನ ಹಾಂ ತಲೆ ತಲೆಬಾಗಿ ಹೋಗ್ಬೇಕು, ಅದ್ರ ಸಲುವಾಗಿ ಕಿರಿದು ಮಾಡ್ಯಾರ.
ಹ್ಮ್ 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 ಹ್ಮ್
ನಮ್ಮ ಕರ್ನಾಟಕದಾಗ ಇಲ್ಲ, ಎಲ್ಲ ಹೊರ ರಾಜ್ಯದಾಗ ಅದಾವಲ್ಲ. ಹಾಗಾಗಿ ಹೊರ ರಾಜ್ಯಕ್ಕೆ ಹೋಗಿ ಸಾಮಾನ್ಯರು ಎಲ್ಲರೂ ಹೋಗಿ ನೋಡೋಕ್ಕಾಗಲ್ಲ, ಅವ್ರ ದರ್ಶನ ಮಾಡೋಕ್ಕಾಗಲ್ಲ.
ಲಿಂಗದೊಳಗೆ ಮತ್ತೊಂದು ಸುತ್ತಲೂ ಲಿಂಗಗಳು ಅದಾವ್ರಿ ಇದ್ರೊಳಗ.
ಸು ಸುತ್ತಲೂ ಹನ್ನೆರಡು ಜ್ಯೋತಿರ್ಲಿಂಗ ಅದಾವಲ್ಲ ರೀ, ಅದು ಏನೈತಲ್ಲ ಎಲ್ಲ ನಮ್ಮ ಕರ್ನಾಟಕದಾಗ ಇಲ್ಲ ಅವು ಜ್ಯೋತಿರ್ಲಿಂಗ ಅಂತ ಹೇಳಿ.
ಅಲ್ಲಿ ಎಲ್ಲಿ ಅದಾವಲ್ರಿ? ಹ್ಞೂ ರೀ ಹ್ಞೂ ರೀ ಹ್ಞೂ
ಅದಕ್ಕೆ ಹೊರ ರಾಜ್ಯದಾಗ ಇರೋದಕ್ಕೆ ಅವುಗಳ ಅಲ್ಲಿ ಹೋಗಿ ನೋಡೋಕ್ಕಾಗಲ್ಲ ಅಂತ ಜನಸಾಮಾನ್ಯಗೆ ಅವರೆಲ್ಲ ದರ್ಶನ ಆಗಲ್ಲ ಅಂತೇಳಿ ಹನ್ನೆರಡು ಜ್ಯೋತಿರ್ಲಿಂಗಗಳು ಇಲ್ಲೇ ಸ್ಥಾಪನೆ ಮಾಡಿಸೀವಿ.
ಮಾಡೀರಿ ಇವನ್ನ. ಹ್ಮ್ ಇವ ಹ್ಮ್ ಹ್ಮ್
ಹೌದು ಹೌದು ಮಾಡೀವಿ. ಅದ್ರ ಒಳಗಡೆನೇ ಐತಲ್ಲ ಪರಮೇಶ್ವರ, ಬೇರೆ ಬೇರೆ ಐತಿ ಅದು.
ಇನ್ನೊಂದು ಒಳಗಡೆ ಪರಮೇಶ್ವರ ಐತ್ರಿ.
ಒಳಗಡೆ ಹಾಂ ಒಳಗೊಂದು ಪರಮೇಶ್ವರ ಚಿತ್ರ ಐತಿ.
ಈಗ ಬರೀ ನೀವು ನನಗೆ ಒಳ ಸುತ್ತಲೂ ಇರ್ತಕ್ಕಂಥ ಲಿಂಗಗಳನ್ನ ತೋರ್ಸಕತ್ತೀರಿ ಈಗ.
ಹೊರ ಸ ಲಿಂಗಗಳೇ ತೋರಿಸಿದ್ವಿ.
ಹ್ಮ್
ಅದ್ರ ಜೊತೆಗೆ ಮತ್ತೆ ಒಳಗೆ ಹೋಗೋಣ. ಒಳಗೆ ಹೋದಕ್ಕೆ ನಮ್ಮ ಸಾಕ್ಷಾತ್ ಪರಮೇಶ್ವರನ ದರ್ಶನ ಆಗ್ತೈತಿ ಅಲ್ಲಿ.
ಹೋಗಣ್ರಿ. ಹ್ಮ್ ಹಾ ಹಾ
ಅದನ್ನ ಯಾಕೆ ಮಾಡ್ಯಾರಂದ್ರೆ ಜಗತ್ ಕಲ್ಯಾಣಕ್ಕಾಗಿ ಹಿಮಾಲಯ ಪರ್ವತಗ ತಪಸ್ಸಿ ಕುಂತಾರ ಅಂತ ಭಾವನದೊಳಗೆ ಆ ಚಿತ್ರ ತೋರ್ಸ್ಯಾರ ಅವರು.
ಹ್ಮ್ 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 ಹ್ಮ್
ಜಗತ್ ಕಲ್ಯಾಣಕ್ಕಾಗಿ, ನಮ್ಗೊಬ್ಬರಿಗೆ ನಿಮ್ಗೆ ನಮ್ಗೆ ಇಬ್ಬರಿಗೆಲ್ಲ ಜಗತ್ತಿಗೆ ಕಲ್ಯಾಣ ಆಗಲ್ಲ ಅಂತ ಹೇಳಿ ಹಿಮಾಲಯ ಪರ್ವತಗ ತಪಸ್ಸಿ ಕುಂತಾರ ಅಂತ ಭಾವನದೊಳಗೆ ಆ ಪರಮೇಶ್ವರನ ಚಿತ್ರ ತೋರ್ಸ್ಯಾರ ಅವರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ಹೊರಗಿಂದ ಒಳ್ಳೆ ಭಾವನೆ ನಾವು ಇಟ್ಕೊಂಡು ಜ ಮ್ಯಾಲೆ ಲಿಂಗದೊಳಗೆ ಬಂದ್ರೆ ನಮ್ಗೆ ಒಳ್ಳೆಯದಾಗುತ್ತೆ.
ಹ್ಮ್
ಸದ್ಭಾವನಾ linga ಅಂತ ಇದಕ್ಕೆ ಹೆಸರಿಟ್ಟಿವಿ. ಲಿಂಗಗಳು ನೋಡ್ರಿ ನೋಡ್ರಿ ಒಳಗಿನ ಪರಮಾತ್ಮನ ದರ್ಶನ ತಗೊಳ್ರಿ.
ನೋಡ್ರಿ, ಒಳಗಿನ ಪರಮಾತ್ಮನ ನೋಡ್ಬಿಡಮ್ ನಾವು. ಹಾ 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 ಹಾ
ಅದಕ್ಕೆ ಜಗತ್ ಕಲ್ಯಾಣಕ್ಕಾಗಿ
ಇದು ಕೂಡ ಬಹಳ ಅದ್ಭುತವಾಗೈತ್ರಿ ಇದು. ಹಾ
ಹಿಮಾಲಯ ಪರ್ವತದ ತಪಸ್ಸಿ ಕುಂತಾರ ಪರಮೇಶ್ವರ ಅಂತ ಎಲ್ಲ ಭಾವನದೊಳಗೆ, ಆ ಭಾವನದೊಳಗೆ ಆ ಮೂರ್ತಿ ಮಾಡ್ಯಾರ್ರಿ.
ಅನ್ನುವ ಭಾವ. ಹಾ ಬಹಳ ಅದ್ಭುತವಾಗಿ ಮಾಡ್ಸಿರಿ ಅಜ್ಜರ.
ಅದ್ಭುತ.
ಇದನ್ನ ಎಲ್ಲಿಯವ್ರನ್ನ ಕರೆಸ್ಬಿಟ್ಟು ಮಾಡ್ಸಿರಿ ಅಜ್ಜರ ನೀವೆಲ್ಲ
ಇದನ್ನ ಶಿವಮೊಗ್ಗದವರು ಸುರೇಶ್ ಅಂತೇಳಿ ಒಳ್ಳೆ ಶಿಲ್ಪಿಗಳ್ರಿ ಅವರು.
ಶಿಲ್ಪಿಗಾರರು?
ಶಿವಮೊಗ್ಗ ಶಿವಮೊಗ್ಗ ಅವ್ರು ಬಂದು ಇಲ್ಲಿ ಕಣ್ ಕಂಟಿನ್ಯೂ ಎರಡು ವರ್ಷ ತಮ್ಮ ಕೆಲಸ ಏನೇ ಇದ್ರೂ ಬಿಟ್ಟು ಕಂಟಿನ್ಯೂ ಎರಡು ವರ್ಷ ತನಕ ಮಾಡ್ಯಾರ ಈ ಕೆಲಸನ.
ಹಾ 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 ಮಾಡ್ಯಾರ ಇದನ್ನ. ಹ್ಮ್ ಹ್ಮ್ ಹ್ಮ್
ಎರಡು ವರ್ಷ ತನಕ ಒಂದಿನ ಬಿಡುವಲ್ಲ ಅಂತ ಮಾಡಿ ಹೋಗ್ಯಾರ ಅವರು.
ಹ್ಮ್
ಆಮೇಲೆ ನಾವು ಅವ್ರಿಗೆ ಕೊಟ್ಟಿವಿ ದುಡ್ಡು, ಏನು ಕೊಟ್ಟಿವಿ ಅಂದ್ರೆ ಎಷ್ಟು ಕೊಟ್ಟಿವಿ ಅಂತ ನಾವು ಎಣಿಕೆ ಮಾಡಿಲ್ಲ.
ಹ್ಮ್ ಹ್ಮ್
ಆದರೂ ಇನ್ನೂ ಕೊಡ್ಬೇಕಂತ ನಮ್ಮ ಮನಸ್ಸಿನಾಗ ಐತಿ ಅವ್ರ ಕಲಾಕ.
ಅದು ನಿಮ್ಮ ಇದು ನಿಮ್ಮ ಅವ್ರ ಅವರು ನಿಮ್ಮ ಒಂದು ಭಕ್ತಿ ಬಹಳ ಸಂತೋಷ ಅಜ್ಜರ.
ಹಾಂ ಹಾಂ ಯಾಕಂದ್ರೆ ಅವ್ರ
ಇದು ಒಳಗಿಂದ ಬಹಳ ಚೆನ್ನಾಗಿದೆ ಯಾಕ್ರಿ ಸರ್? ಇದು ಬಹಳ ಚೆನ್ನಾಗಿದೆ ಇದು.
ಭಾಳ ಅದ್ಭುತವಾಗಿದೆ.
ಅವ್ರ ಕಲೆಗೆ ಬೆಲೆ ಕಟ್ಟಂತಾಗಿಲ್ಲ.
ಹ್ಮ್
ಯಾಕಂದ್ರೆ ಎಷ್ಟೋ ಜನ ಪ್ರವಾಸಿಗರು, ಯಾತ್ರಿಕರು, ಭಕ್ತರು ಬರ್ತಾರಲ್ಲ, ಇದನ್ನು ಯಾರು ಮಾಡ್ಯಾರಂತ ಕೇ ಯಾರು ಮಾಡ್ಸ್ಯಾರಂತ ಕೇಳೋಲ್ರಿ, ಯಾರು ಮಾಡ್ಯಾರಂತ ಕೇಳಕ್ಕದ ಕೇಳ್ತಾರಲ್ಲ.
ಹ್ಮ್ ಯಾರು ಮಾಡ್ಯಾರ ಅಂತ ಕೇಳ್ತಾರೆ, ಇದು ಸತ್ಯ. ಹೌದೌದು.
ಅದಕ್ಕೆ ನಮ್ಗೆ ಮಾಡಿದ್ದೆಲ್ಲ ಜಡ್ಡೆಲ್ಲ ಪರಿಹಾರ ಆಗುತ್ತೆ ಅವ್ರು ಕೇಳಿದ ಕೂಡಲೇ.
ಹಾ
ಯಾಕಂದ್ರೆ ನಾವು ಎಷ್ಟೇ ಕಷ್ಟಪಟ್ಟರು ಈ ಮಾತು ಕೇಳಿ ನಮಗೆಲ್ಲ ಸ
ಅಲ್ಲ, ಇದನ್ನ ನೋಡಿ ನಮ್ಗೆ ತುಂಬಾ ಆಶ್ಚರ್ಯ ಅನ್ಸುತ್ತೆ. ಇಂತಹ ದೊಡ್ಡದಾದ linga ನೋಡಿದ್ದ ನಾನ್ ಪ್ರಪ್ರಥಮ ಈ ಇಲ್ಲಿ ಈ ಭಾಗದಲ್ಲಿ.
ಆಮೇಲೆ ನಮ್ಗೆ
ಯಾಕ್ರಿ ಸರ್,
ಹೌದು ಹೌದು
ಈಗ
ಬಹಳ ಚೆನ್ನಾಗಿದೆ ಇದು.
ಹೌದು, ಭಾಳ ಅದ್ಭುತವಾಗಿದೆ.
ಈಗೇನು ಕಲಾಕಾರ ಅದಾರಲ್ಲ,
ಒಳಗಡೆ ಇರ್ತಕ್ಕಂಥ ಈ ಪರಮಾತ್ಮನ ದರ್ಶನ ಬಹಳ ಚೆನ್ನಾಗಿದೆ ಇದು.
ಪರಮಾತ್ಮನ ದರ್ಶನ ನಾವು ಅಲ್ಲಿ ಹೋಗಿ ಕೈಲಾಸದಲ್ಲಿ ಕೈಲಾಸದಲ್ಲಿ ಪರಮೇಶ್ವರನ ದರ್ಶನ ಪಡ್ಕೊಂಡಿವಿ ಅಂತ ಮನೋಭಾವನೆ ಬರುವಂಥ ರೀತಿಯೊಳಗನೆ ರಚನೆ ಮಾಡ್ಯಾರ ಸರ.
ನಿಜವಾದ ಪರಮಾತ್ಮನ ದರ್ಶನ ಕೈ ಹಾ ಹಾ
ಆ ರಚನೆ ಅದ್ಭುತವಾಗಿದೆ. ಈ ಲಿಂಗನ ಹಂಗೆ ಮಾಡಿದ್ದಾರೆ ರೀ.
ಹಾ ಹಾ
ಇದಕ್ಕೆಲ್ಲ ಕಾರಣೀಭೂತರಂದ್ರೆ ನಮ್ಮೂರು ಇವರು ಬಸವಂತ ಶಿವಯೋಗಿಗಳ ಅಜ್ಜರ ಮಗನಾದಂಥ ವೀರಬಸಯ್ಯ ಅಜ್ಜರೇ ಕಾರಣ ಅಂತ ನಾವು ಹೇಳ್ತೇವೆ ರೀ.
ತುಂಬಾ ಧನ್ಯವಾದಗಳು ರೀ ಅಜ್ಜರ. ಬಹಳ ಒಳ್ಳೆ ಆ, ಲೋಕಕ್ಕೆ
ಆಮೇಲೆ ನಮ್ಮ ಸಿಲ್
ಲೋಕ ಕಲ್ಯಾಣಕ್ಕಾಗಿ.
ಒಂದು ಆ, ಲೋಕ ಕಲ್ಯಾಣಕ್ಕಾಗಿ ಇಂಥದ್ದೊಂದು ದೊಡ್ಡ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿರಿ.
ನಮ್ಮ ಸ್
ಬಹಳ ಅದ್ಭುತವಾಗಿದೆ. ಆ ಇದು ನಮಗೆ ಬಹಳ ನೋಡಿ ತುಂಬಾ ಖುಷಿ ಅನಿಸ್ತು.
ಏನೋ ಒಂದು ಮಾತೈತಿ ಏನು.
ಹೇಳಿ ಸರ್, ಹೇಳಿ ಸರ್.